ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೋಸ್ಕರ ಸಿದ್ಧವಾಗಿ ಕೂತಿದ್ದೀನಿ. ಮಾತು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಮಾಮೂಲಿನಂತೆ ಎಲ್ಲ ವಿಡಿಯೋಗಳ ಮೊದಲಲ್ಲೂ ಕೇಳೋ ಹಾಗೆ ನಿಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಹನಿ ಟ್ರ್ಯಾಪ್ ಇದೆಯಲ್ಲ, ಭಾಳ ಸುದ್ದಿಲಿದೆಯಪ್ಪ. ಇವತ್ತು ವಿಧಾನಸಭೆಯಲ್ಲೂ ಚರ್ಚೆ ಆಗಿದೆ ಆ ಬಗ್ಗೆ. ಅದಕ್ಕೋಸ್ಕರ ಯಾಕೆ ಆ ವಿಷಯದ ಬಗ್ಗೆ ಮಾತಾಡಬಾರ್ದು ಅನ್ನಿಸ್ತು, ಅದಕ್ಕೆ ಮಾತಾಡೋಕ್ಕೆ ಕೂತಿದ್ದೀನಿ. ನಿಮಗೆ ಇಷ್ಟವಾಗ್ಬೋದು ಈ ವಿಷಯ ಅಂತಲೂ ಭಾವಿಸ್ತೀನಿ. ಹನಿ ಟ್ರ್ಯಾಪ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ಹೆಂಗಸರನ್ನು ಕಳಿಸಿ ಯಾರೋ ಒಬ್ಬ ವ್ಯಕ್ತಿಯಿಂದ ಬಾಯಿಂದ ಬೇಕಾದ್ದನ್ನು ಪಡ್ಕೊಳ್ಳೋದು. ಯಾವುದೇ ರಹಸ್ಯ ಇರ್ಬೋದು, ಅಥವಾ ಆ ಮನುಷ್ಯನ ಮರ್ಯಾದೆ ಕಳೆಯೋದಕ್ಕೆ, ಅಥವಾ ಸಮಾಜದಲ್ಲಿ ಅವನಿಗಿರ್ತಕ್ಕಂಥ ಗೌರವವನ್ನು ಕಮ್ಮಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಅದು, ಆಯಿತಾ. ಈ ಈ ಹನಿ ಟ್ರ್ಯಾಪ್ ಅಂಥೇಳಿ ಈಗ ಟೆಕ್ನಾಲಜಿ ಬೆಳೆದ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾಯಿದೆ. ಹಿಂದೆಲ್ಲ ಈಗ ಹನಿ ಟ್ರ್ಯಾಪ್ ಅಂತಕ್ಕಂಥದ್ದು ಅನ್ ಭಾಳ ಹಿಂದಿನಿಂದಲೂ ಬಂದಿದೆ, ಹೊಸ್ತೇನಲ್ಲ ಇದು. ಹಿಂದೆ ಬಳಸ್ತಿದ್ದ ಮಾರ್ಗ ಒಂದು ರೀತಿ ಇತ್ತು, ಈಗ ಬಳಸುವಂಥ ಮಾರ್ಗ ಬೇರೆ ರೀತಿಯಾಗಿದೆ. ಹಿಂದೆ ನಿಮ್ಗೆ ಚೆನ್ನಾಗಿ ಗೊತ್ತು, ಬೇಕಾದಷ್ಟು ಘಟನೆಗಳು world war one, world war two ಸಂದರ್ಭದಲ್ಲೂ ಘಟನೆಗಳು ರೆಕಾರ್ಡ್ ಆಗಿದೆ, ದಾಖಲೆ ಇದೆ ಇದಕ್ಕೆಲ್ಲ. ಭಾಳ ಫೇಮಸ್ಸು ಈ ಥರ ಹನಿ ಟ್ರ್ಯಾಪಲ್ಲಿ ಭಾಗವಹಿಸಿ ಬಹಳಷ್ಟು ರಹಸ್ಯಗಳನ್ನು ತೆಗೆದಂಥ ಬೇಕಾದಷ್ಟು ಮಹಿಳೆಯರಿದ್ದಾರೆ, ಬಂದು ಹೋಗಿದ್ದಾರೆ. ಮೊದಲು ಇದನ್ನು ಶುರು ಮಾಡಿದ್ದು ಜರ್ಮನಿಯವರೇ. ಎರಡನೇ ಮಹಾಯುದ್ಧ ಸಂದರ್ಭದಲ್ಲಿ ಭಾಳಷ್ಟು ಆಯಿತು ಈ ಥರ ಕೇಸ್ಗಳು. ತಮ್ಮ ವಿರುದ್ಧದ ದೇಶಗಳಲ್ಲಿದ್ದಂಥ ಪವರ್ಫುಲ್ಲಾಗಿದ್ದಂಥ ರಾಜಕಾರಣಿಗಳಿಂದ ಬೇಕಾದ ಮಾಹಿತಿಯನ್ನು, ರಹಸ್ಯಗಳನ್ನು, ಮಿಲಿಟರಿ ರಹಸ್ಯಗಳನ್ನು ತೆಗೆಯೋದಕ್ಕೆ ಹೆಣ್ಮಕ್ಳನ್ನು ಉಪಯೋಗಿಸ್ಕೊಳ್ತಿದ್ರು. ಈಗ ಕಾಲಾನುಕ್ರಮದಲ್ಲಿ ಏನಾಗಿದೆ, ಟೆಕ್ನಾಲಜಿ ಬೆಳೆದ ಹಾಗೆ ವಿಡಿಯೋ ಕಾಲು, ಫೋನ್ ಕಾಲು, ಕೆಲವರಿಗೆ ನೇರವಾಗಿ ಹೆಂಗಸನ್ನೇ ಕಳಿಸ್ತಾರೆ. ಅಲ್ಲೊಂದಿಬ್ಬರು ಮೂರು ಜನ ಗಂಡಸರು ಇರ್ತಾರೆ, ಅವರು ಕ್ಯಾಮ್ರಾ ಇಟ್ಕೊಂಡಿರ್ತಾರೆ, ಅಥವಾ ಯಾವ ಜಾಗದಲ್ಲಿ ಅವ್ರು ಮೀಟ್ ಮಾಡಬೇಕು ಅಂತಿರುತ್ತೋ ಅಲ್ಲಿ ಮೊದಲೇ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೆ, ಆಡಿಯೋ ವಿಡಿಯೋ ಎರಡೂ ರೆಕಾರ್ಡ್ ಆಗಬೇಕು ಆ ಥರ ಮಾಡಿರ್ತಾರೆ, ಗೊತ್ತಾಯ್ತಾ. ಇಲ್ಲ ಇವರು ಆ ಥರ ಮಹಿಳೆಯೊಂದಿಗಿರ್ತಕ್ಕಂಥ ಯಾವುದೋ ಒಂದು ಸ್ಥಿತಿಲಿ ಇರಬಾರದ ಸ್ಥಿತಿಯಲ್ಲಿದ್ದ ಒಂದು ರೂಮಿಗೆ ತಕ್ಷಣ ಧಾವಿಸಿ ಬಂದು ವಿಡಿಯೋಗ್ರಫಿ ಮಾಡೋದು, ಫೋಟೋ ತೆಗೆಯೋದು, ಇದೆಲ್ಲ ಮಾಡ್ತಾರೆ. ಇದು ಸರ್ವೇ ಸಾಮಾನ್ಯ. ಮೊದಲು ಮೆಸೇಜಿಗೆ ಈಗ ಫೇಸ್ಬುಕ್ಕಲ್ಲೂ ಬೇಕಷ್ಟು ಈ ಥರ ಇರುತ್ತೆ, ಬೇಕಷ್ಟು ಈ ಥರ ಫೋಟೋಗಳು ಹಾಕ್ಕೊಂಡು ಇರ್ತಾರೆ ಗೊತ್ತಾ. ಯಾರು ಆಸಕ್ತಿ ಇರೋರನ್ನ ಕ್ಲಿಕ್ ಮಾಡಿದರೆ, ಫ್ರೆಂಡ್ ಆದರೆ ಅವ್ರಿಗೆ ಬರ್ತಕ್ಕಂಥ ಕರೆಗಳು ಬರ್ತವೆ, ಆ ಥರ ವಿಡಿಯೋ ಕಾಲ್ ಬರುತ್ತೆ, ಫ್ರೆಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈವನ್ ಎಕ್ಸಲ್ಲೂ ಇದೆ, ಗೊತ್ತಾಯ್ತಾ, ಅಲ್ಲೂ ಕೂಡ ಇದ್ದಾರೆ. ಮೆಸೇಜ್ಗಳು ಪ್ರೈವೇಟಾಗಿ ಮೆಸೇಜ್ಗಳು ಬರುತ್ತೆ, ನಂಗೆ ಗೊತ್ತದು.
ಈ ಥರ ಸಂದರ್ಭ ಇರುತ್ತೆ. ಅವರ ಉದ್ದೇಶ ಏನಂದರೆ, ಯಾರು ಮನುಷ್ಯ ಇದ್ದಾನೆ ಅವನು ಸ್ವಲ್ಪ ಪ್ರಭಾವಿಯಾಗಿರ್ತಾನೆ. ಅದು ರಾಜಕೀಯದಲ್ಲಿರ್ಬೋದು ಅಥವಾ ಯಾವುದೋ ಒಂದು ಹುದ್ದೆ, ಸರ್ಕಾರಿ ಹುದ್ದೆಯಲ್ಲಿರ್ಬೋದು, ಅಥವಾ ಇನ್ಯಾವುದೋ ಒಂದು ಸಂಘ ಸಂಸ್ಥೆಯ ಮುಖ್ಯಸ್ಥ ಆಗಿರ್ಬೋದು, ಯಾವುದೋ ಕಂಪ್ನಿಲಿ ಭಾಳ ಜವಾಬ್ದಾರಿ ಹುದ್ದೆಯಲ್ಲಿರ್ಬೋದು. ಅವರಿಂದ ಅವರ ಎದುರಾಳಿಗಳಿಗೆ ಕೆಲವು ಮಾಹಿತಿ ಬೇಕಾಗಿರುತ್ತೆ. ಶತ್ರು ರಾಷ್ಟ್ರಕ್ಕೆ ಹೇಗೆ ನಮ್ಮ ದೇಶದ ಮಾಹಿತಿ ಬೇಕೋ ಹಾಗೆ ಅದೇ ಇಂಡಸ್ಟ್ರಿಯಲ್ಲಿರ್ತಕ್ಕಂಥ, ಅದೇ ಒಂದು ವ್ಯಾಪಾರದಲ್ಲಿರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿಗೆ ಒಂದಿಷ್ಟು ಇನ್ಫಾರ್ಮೇಷನ್ ಬೇಕಾಗಿರುತ್ತೆ ಆ ಮನುಷ್ಯನಿಂದ. ಅದನ್ನು ತೆಗೆಯೋದಕ್ಕೆ ಅಥವಾ ಆ ಮನುಷ್ಯನ ಮರ್ಯಾದೆ ತೆಗೆಯೋಕ್ಕೆ, ಈ ಥರ ಇದಾನೆ ನೋಡಿ, ಈ ಥರ ಭಂಗಿಲಿ ಇಂಥ ಮಹಿಳೆ ಜೊತೆ ಸಿಗಾಕೊಂಡ ಅಂಥೇಳಿ ಫೋಟೋ, ವೀಡಿಯೋ ಟಿ ವಿನಲ್ಲಿ ಹಾಕೋದಕ್ಕೆ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಭಾಳ ಜನ ಹುಷಾರಾಗಿರ್ತಾರೆ, ಬೀಳಲ್ಲ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಅಕಸ್ಮಾತ್ತಾಗಿ ಅಥವಾ ಗೊತ್ತಿಲ್ಲದೆ ದಡ್ತನದಿಂದ ಈ ಥರ ಒಂದು ಈ ಒಂದು ವ್ಯೂಹಕ್ಕೆ ಸಿಕ್ಕಿರೋರು ಭಾಳ ಜನ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಇದು ಜಾಸ್ತಿ ಆಗ್ತಾಯಿದೆ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಮ್ಮ ಕರ್ನಾಟಕದ ರಾಜಕಾರಣಿಗಳು, ಬೇರೆ ಬೇರೆ ರಾಜ್ಯದ ರಾಜಕಾರಣಿಗಳು ಕೋರ್ಟ್ನಿಂದ ಇಂಜಂಕ್ಷನ್ನು ಆರ್ಡ್ರ್ಗಳನ್ನು ತೊಗೊಂಡಿದ್ದಾರೆ. ಏನಂದರೆ ನಮ್ಮ ಬಗ್ಗೆ ಯಾವುದೇ ವಿಡಿಯೋ ಹಾಕಬಾರ್ದು, ಯಾವುದೇ ಮಾಹಿತಿ ಪ್ರಸಾರ ಮಾಡಬಾರ್ದು ಅಂತ. ಇದೆಲ್ಲ ಈ ಏನು ಹನಿ ಟ್ರ್ಯಾಪ್ನ ಕೇಸ್ಗಳೇ. ನಾವು ಅವರೆಲ್ಲ ಹೆಸರು ಹೇಳೋಕ್ಕೆ ಹೋಗಲ್ಲ. ಹನಿ ಟ್ರ್ಯಾಪಲ್ಲಿ ಸಿಗಾಕೊಂಡಿದ್ದಾರೆ, ಗೊತ್ತಾಗಿದೆ ಅವ್ರಿಗೆ ನಾವು ಮಂಗಗಳಾಗಿದ್ದೀವಿ ಅಂತ. ನಾವು ಮಂಗಗಳಾಗಿದ್ದ ಸ್ಥಿತಿ, ನಮ್ಮ ಮ ನಾವು ಮಂಗಗಳಾಗಿದ್ದ ಭಂಗಿ ಟಿ ವಿಲಿ ಬಂದರೆ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಬಂದರೆ ನಮ್ಮ ಮರ್ಯಾದೆ ಏನಾಗುತ್ತೆ ಗೊತ್ತಾಯ್ತಾ, ನಮ್ಮ ಬೆಲೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತು. ಆದ್ದರಿಂದ ಆ ಥರದ ಆರ್ಡ್ರ್ಗಳನ್ನು ತೊಗೊಂಡಿದ್ದಾರೆ. ಈಗೇನಾಗಿದೆ, ಒಬ್ಬ ರಾಜಕಾರಣಿಗೆ ಅಥವಾ ಕೆಲವು ಜನ ರಾಜಕಾರಣಿಗಳಿಗೆ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಆಗ್ತಾಯಿದೆ ಅಂಥೇಳಿ ಇದು ಸುದ್ದಿಗಳ ಪ್ರಕಾರ ಅದು ಸುಮಾರು ಒಂದು ತಿಂಗಳ ಕೆಳಗಾಗಿದೆ, ಗೊತ್ತಾಯ್ತಾ. ಒಂದು ತಿಂಗಳ ಕೆಳಗಾದರೂ ಅವರೇನು ಯಾರ ಮೇಲೆ ಆ ಥರ ಆಗಿದೆ ಅಂತ ಒಪ್ಕೊಂಡಿದ್ದಾರೆ ಸದನದಲ್ಲಿ ಮಂತ್ರಿಗಳು, ಅವರೇನು ಕಂಪ್ಲೇಂಟ್ ಕೊಟ್ಟಿಲ್ಲ. ಈಗ ಯಾರೋ ಒಬ್ಬರು ಬಿ ಜೆ ಪಿ ಶಾಸಕರು ಸದನ ಸದನದಲ್ಲಿ ಎತ್ತಿದಾಗ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಾರೆ. ನನಗೆ ಅರ್ಥವಾಗದಿರೋ ವಿಷಯ ಅಂದರೆ, ಒಂದು ತಿಂಗಳ ಹಿಂದೆ ನಡೆದಂಥ ಘಟನೆ ಈಗ ಒಪ್ಕೊಳ್ತಕ್ಕಂಥದ್ದು ಆಗಿದ್ದರೆ ಅಥವಾ ಆಗಿದ್ದರೆ ಆ ಥರ ಪ್ರಯತ್ನ, ಯಾಕೆ ಹಿಂದೆ ಕಂಪ್ಲೇಂಟ್ ಕೊಡಲಿಲ್ಲ? ಅಥವಾ ಹನಿ ಟ್ರಾಪ್ ಆಗೋಗಿದೆಯಾ? ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತಕ್ಕಂಥದ್ದೇ ಒಂದು ಪ್ರಶ್ನೆ. ಈಗ ಯಾರೋ ಒಬ್ಬರು ಸದನದಲ್ಲಿ ಅಸೆಂಬ್ಲಿಲಿ ಎತ್ತಿದ್ರು ಅನ್ನೋ ಕಾರಣಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಅದರ ಅರ್ಥ ಏನು? ಮತ್ತು ತನಿಖೆ ಮಾಡ್ತೀವಿ ಅನ್ನೋದು. ಇದೆಲ್ಲ ನನಗೆ ಯಾಕೋ ಯಾರೋ ಒಬ್ಬರನ್ನ ರಾಜಕೀಯವಾಗಿ ಗೊತ್ತಾಯ್ತಾ ಮುಗಿಸೋದಕ್ಕೆ ಅಥವಾ ಅವರ ಹೆಸರನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಇರ್ಬೋದು. ಯಾರೋ ಪ್ರಯತ್ನ ಪಟ್ಟಿರ್ಬೋದು ಹನಿ ಟ್ರಾಪಿಗೆ, ಇಲ್ಲ ಅಂತಲ್ಲ. ಆದರೆ ಇವ್ರು ಕಂಪ್ಲೇಂಟ್ ಕೊಡದಿರುವುದರ ಹಿಂದಿನ ಮರ್ಮ ಏನು ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಊಹೆ ಏನಂದರೆ, ಟ್ರ್ಯಾಪ್ ಆಗಿದೆ ಅಂತ ಗೊತ್ತಾಗಬೇಕು. ಈಗ ಟ್ರ್ಯಾಪ್ ಆದ ತಕ್ಷಣ ಇವ್ರಿಗೆ ಗೊತ್ತಾಯಿತು, ಬಚಾವಾದೆ ಅಂತ ಹೇಳ್ತಾರೆ, ಹೌದಾ? ಅವ್ರಿಗೆಲ್ಲ ಹಿಡ್ಕೊಂಡು ಹೊಡೆದ್ರಂತೆ ಅವ್ರು ಬೆಂಬಲಿಗರು ಅಂತ ಹೇಳಿ. ಬೆಂಬಲಿಗರಿಗೆ ಹಿಡಿದು ಹೊಡ್ಕೊಂಡ್ಮೇಲೆ ಅವತ್ತು ಹೊಡೆದ ಮೇಲೆ ಅವ್ರನ್ನೇ ಅವ್ರು ಪೊಲೀಸಿಗೆ ಕೊಡ್ಬೋದಿತ್ತಲ್ಲ, ಪೊಲೀಸ್ನವ್ರು ಬಾಯಿ ಬಿಡಿಸ್ತಿದ್ರಲ್ಲ ಯಾರು ಕಳಿಸಿದ್ದು ಅಂತ.
ತಿಳ್ಕೊಳ್ಳೋ ಉದ್ದೇಶ ಇದ್ದರೆ, ತಮ್ಮ ರಾಜಕೀಯ ಎದುರಾಳಿ ಕಳಿಸಿದ್ದಾರೆ ಅಂತಾಗಿದ್ದರೆ ಅವತ್ತೇ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ, ಕೊಟ್ಟಿಲ್ಲ. ಈಗ ಯಾರೋ ಅಸೆಂಬ್ಲಿಯಲ್ಲಿ ಅದ್ರ ವಿಷಯ ಎತ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾರೆ, ಗೃಹ ಸಚಿವರು ಆ್ಯಕ್ಷನ್ ತಗೊಳ್ತೀವಿ ಅಂತಾರೆ. ಇದೆಲ್ಲ ಏನಿದು ನಂಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬರು ಮಾಡಿಸಿದ್ದಾರೆ ಅಂದರೆ ಅವ್ರನ್ನ ಹೊರಗೆ ತರಬೇಕು, ಬೆಳಕಿಗೆ ತರಬೇಕು ಅಂತ ನನಗನ್ಸುತ್ತೆ. ಇದು ಆಗಿದೆ ಅಂತಕ್ಕಂಥದ್ದು ನಿಜವೋ ಸುಳ್ಳೋ ನಂಗೆ ಗೊತ್ತಿಲ್ಲ. ಆಗಿದ್ದರೆ ಅವ್ರಿಗೆ ಯಾರಿಗೋ ಬೈದು ಕಳಿಸಿದ್ದಾರೆ, ಯಾರಿಗಾಗಿದೆ ಅಂತ ಗೊತ್ತು, ಅದನ್ನು ಮುಂದುವರ್ಸೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಅದೇ ಕಾರಣ, ಇನ್ನೇನು ಬೇರೆ ಕಾರಣ ಇಲ್ಲ. ಯಾಕಂದರೆ ಅವರು ಅದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಬೇಕು, ಆ ತಪ್ಪಿತಸ್ಥರು ಯಾರು, ಹಿಂದೆ ಯಾರಿದ್ದಾರೆ, ಅದನ್ನು ಯಾರು ಮಾಡಿಸಿದ್ರು ಅಂತ ತಿಳ್ಕೋಬೇಕು ಅಂತಿದ್ದರೆ ತಿಳ್ಕೊಬೋದಿತ್ತು. ಈ ಒಂದು ಹನಿ ಟ್ರಾಪ್ ಏನು ಕಾನೂನು ಪರವಾದಂಥ, ಕಾನೂನಿಗೆ ಬದ್ಧವಾದಂಥ ಕೆಲಸ ಏನಲ್ಲ. ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೋದು ಖಂಡಿತವಾಗಿ. ಅವ್ರು ಮಾಡಿರ್ತಕ್ಕಂಥದ್ದು ಬಲವಂತವಾಗಿ ಬಂದು ಲೈಂಗಿಕವಾಗಿ ಯಾರನ್ನೋ ಪುಸ್ಲಾಯಿಸೋದು ಅಥವಾ ಬೇ ರೊಮ್ಯಾಂಟಿಕ್ಕಾಗಿ ಯಾರನ್ನೋ ಪುಸ್ಲಾಯಿಸೋದು, ಅವರ ವಿಡಿಯೋಗ್ರಫಿ ಮಾಡೋದು, ಫೋಟೋ ತೆಗೆಯೋದು, ಇದು ಅಪರಾಧ ಇದು ಕಾನೂನಿನಲ್ಲಿ. ಇದ್ರ ವಿರುದ್ಧ ಕ್ರಮ ತಗೋಬೋದು. ಆದರೆ ಯಾರೋ ಒಬ್ರು ಹೇಳಿದ್ದಾರೆ ಅನ್ನೋ ಕಾರಣಕ್ಕೆ ಕ್ರಮ ತಗೊಳ್ತೀನಿ ಅಂತಾರಲ್ಲ, ಅದು ಇಷ್ಟು ಒಂದು ತಿಂಗಳಾದಮೇಲೆ ನನಗೆ ಕಾರಣ ಗೊತ್ತಾಗ್ತಿಲ್ಲಪ್ಪ, ಅವರೇ ವಿವರಿಸ್ಬೇಕು. ಈಗ ಈ ಒಂದು ತನಿಖೆ ಕೂಡ ಯಾವ ಮಟ್ಟಕ್ಕೆ ಹೋಗುತ್ತಾ, ಅದಕ್ಕೇನು ಸೂಕ್ತವಾದ ಒಂದು ಸರಿಯಾದ ದಾರಿಲಿ ಹೋಗಲ್ಲ, ಅದಕ್ಕೇನು ಯಾವುದೇ ಫಲಿತಾಂಶ ಸಿಗಲ್ಲ, ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗಲ್ಲ. ಈ ಇದನ್ನು ನಾನು ನನಗೆ ಅನಿಸಿದ ಪ್ರಕಾರ. ಯಾಕಂದರೆ ಆ ಥರ ಆಗಿದ್ದರೆ ಬೇಗ ಕ್ರಮ ತಗೋಬೋದಿತ್ತು. ಇದು ಈ ಹನಿ ಟ್ರಾಪ್ ಅಂತಕ್ಕಂಥ ಪಿಡುಗೇನಿದೆ ಇದು ಹೋಗಬೇಕು. ಇದು ರಾಜಕಾರಣಿಗಳು ಮತ್ತು ಬೇರೆ ಬೇರೆ ಇಂಡಸ್ಟ್ರಿ ಲೀಡರ್ಸು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಸ್ವಾಮೀಜಿಗಳು ಇತ್ಯಾದಿಗಳ ಮೇಲೆ ಪ್ರಯೋಗ ಮಾಡೋದು ನಾವು ಕೇಳಿದ್ದೀವಿ, ಗೊತ್ತಾಯ್ತಾ? ಅದು ಬೇರೆ ಬೇರೆ ಕಾರಣಕ್ಕೆ, ಅದು ಸರಿಯಾದ ಕಾರಣ ಏನಲ್ಲ. ಅವರ ಮರ್ಯಾದೆ ತೆಗೆಯೋದಕ್ಕೆ ನಾನು ಹೇಳಿದ ಹಾಗೆ, ಮತ್ತು ಹಣ ಪಡೆಯೋದಕ್ಕೆ ಕೆಲವು ಸಂದರ್ಭದಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ಹಣ ತೆಗೆಯೋದು, ಗೊತ್ತಾಯ್ತಾ? ಮತ್ತಿಲ್ಲ ಅವರು ಈಗಿರ್ತಕ್ಕಂಥ ಹುದ್ದೆಗೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅನ್ನೋ ಕಾರಣ, ಇದೆಲ್ಲ ಅವರ ವಿರೋಧಿಗಳು ನಡ್ತಾ ಇರ್ತಕ್ಕಂಥ ನಡೆಸ್ತಾ ಇರ್ತಕ್ಕಂಥ ಒಂದು ತಂತ್ರ ಅಷ್ಟೇ. ಇದು ಒಂದು ಭಾಗ. ಹಿಂದೆ ಮಿಲಿಟ್ರಿಯವರು ಬೇಹುಗಾರಿಕೆಗೆ ಅಥವಾ ಪತ್ತೆದಾರಿ ಕೆಲಸಕ್ಕೆ ಈ ಥರ ಹೆಣ್ಮಕ್ಳನ್ನು ಉಪಯೋಗಿಸ್ಕೊಳ್ತಿದ್ರು. ಬೇರೆ ಬೇರೆ ದೇಶಗಳು, ತಮ್ಮ ಶತ್ರು ದೇಶಗಳ ಏನು ಪವರ್ಫುಲ್ ಮನುಷ್ಯರಿರ್ತಾರೆ, ವ್ಯಕ್ತಿಗಳಿರ್ತಾರೆ, ಅಧಿಕಾರದಲ್ಲಿದ್ದವರು, ಅವರ ಬಾಯಿಯಿಂದ ಬಿಡಿಸುವಂಥ ಕಾರ್ಯಕ್ರಮ, ರಹಸ್ಯಗಳನ್ನು ಬಿಡಿಸುವಂಥ ಅಥವಾ ತಿಳಿಯುವಂಥ ಪ್ರಯತ್ನದ ಒಂದು ಮಾರ್ಗವಾಗಿ ಈ ಕ್ರಮ ಅನಿಸ್ತಾ ಅನುಸರಿಸ್ತಾ ಇದ್ದರು. ಆದರೆ ಈಗದು ನಮ್ಮ ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದೆ. ಆದ್ದರಿಂದ ತಾವೆಲ್ಲ ಹುಷಾರಾಗಿರಬೇಕು. ಯಾವುದೋ ಒಂದು ಮಹತ್ವದ ಒಂದು ಸಣ್ಣ ಯಾವುದೋ ಒಂದು, ಈಗ ನೀವು ಆಟೋಮಿಕ್ ಎನರ್ಜಿಯಲ್ಲಿದ್ದೀರಾ ಅಥವಾ ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿದ್ದೀರಾ, ಒಂದು ಡ್ಯಾಮ್ ನೋಡ್ಕೊಳ್ತೀರಾ ಅಥವಾ ಏರ್ಪೋರ್ಟ್ ನೋಡ್ಕೊಳ್ತೀರಾ, ಸಣ್ಣ ಕೆಲಸನೇ ಇರ್ಬೋದು, ನಿಮಗೆ ಕೆಲವು ಮಾಹಿತಿ ಇರುತ್ತೆ, ಗೊತ್ತಾಯ್ತಾ? ಆ ಮಾಹಿತಿ ತಿಳ್ಕೊಬೇಕು ಅಂದರೆ ಯಾವುದೋ ಒಂದು ಹೆಂಗಸನ್ನು ಕಳಿಸ್ತಾರೆ ನಿಮಗೆ. ಫಸ್ಟ್ ಫೋನ್ ಮಾಡ್ತಾರೆ, ಭಾಳ ಪ್ರೀತಿಯಿಂದ ಮಾತಾಡ್ತಾರೆ, ಗೊತ್ತಾಯ್ತಾ? ನಿಮ್ಮನ್ನು ಲೈಂಗಿಕವಾಗಿ ಉದ್ರೇಕಿಸೋ ಥರ ಮಾತಾಡ್ತಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ನೋಡೋಕೆ ಭಾಳ ಸುಂದರವಾಗಿರ್ತಾರೆ, ನಿಮ್ಮನ್ನು ಭೇಟಿ ಮಾಡ್ತಾರೆ, ಹೋಗ್ತಾರೆ. ಗಂಡಸರು ಭಾಳ ಜನ ವೀಕ್, ತುಂಬ ಜನ ವೀಕ್ನೆಸ್ ಇರುತ್ತಲ್ಲ ಈ ಥರದ್ದು, ಅವ್ರ ಜೊತೆ ಹೋಗೋದು, ಕಾಫಿಗೆ ಹೋಗೋಣ ಅನ್ನೋದು, ಎರಡು ಸಾವಿರ ಎಲ್ಲರೂ ಟೂರ್ ಹೋಗೋಣ ಅನ್ನೋದು, ಎಲ್ಲ ಒಂದು ರೂಮ್ ಮಾಡೋದು, ಆ ರೂಮಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿರೋದು, ಗೊತ್ತಿಲ್ಲ ಮಂಗಗಳು ಬಲೆಗೆ ಬೀಳ್ತವೆ. ಇದು ಬಹಳ ಅತ್ಯಂತ ಹೀನ ಕೃತ್ಯ ಮತ್ತು ಅಪರಾಧ. ಇದನ್ನು ಯಾರೂ ಬೆಂಬಲಿಸಬಾರ್ದು. ಈ ಥರ ಮಾರ್ಗವನ್ನು ಅನುಸರಿಸಿ ಯಾರಾದರೂ ಮಾಡ್ತಾಯಿದ್ದರೆ ಅಂಥವ್ರಿಗೂ ಶಿಕ್ಷೆ ಆಗಬೇಕು. ಮತ್ತು ಆ ಥರ ಹನಿ ಟ್ರ್ಯಾಪ್ ಆಗಿ ಸುಮ್ಮನಿರ್ತಾರಲ್ಲ ಬಾಯಿ ಮುಚ್ಕೊಂಡು, ಅವ್ರ ಮೇಲೂ ಕಾನೂನು ಕ್ರಮ ಆಗಬೇಕು. ಆಗ ಮಾತ್ರ ಸಮಾಜ ಸ್ವಸ್ಥ ಸಮಾಜವನ್ನು ನಾವು ಕಾಣ್ಬೋದು. ನಮ್ಮ ಸಮಾಜದಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥ ಒಂದು ಪಿಡುಗನ್ನು ಇಲ್ಲದಂತೆ ಮಾಡ್ಬೋದು. ಆದರೆ ಹನಿ ಟ್ರ್ಯಾಪ್ ಅಂತಕ್ಕಂಥದ್ದನ್ನು ಈ ಬೆಂಬಲಿಸುವಂತಹ ಮತ್ತು ಅದರ ಇನ್ನೊಂದು ವಿಷಯನ ಹೇಳಬೇಕು. ಈಗ ನಾನು ಲಾಯರ್ ಆಗಿದ್ದೀನಿ ಹೊಟ್ಟೆಪಾಡಿಗೆ, ಕೆಲವರು ಇಂಜಿನಿಯರು, ಕೆಲವು ಸಿನಿಮಾ ನಟರು, ಕೆಲವು ಇನ್ನು ಕೆಲವರು ರಾಜಕಾರಣಿಗಳಾಗಿದ್ದಾರೆ, ಅವರಿಲ್ಲ ಅನ್ಬೋದು, ಆಗಿದ್ದಾರೆ. ಅದೇ ರೀತಿ ಹನಿ ಟ್ರ್ಯಾಪ್ ಮಾಡೋದು ಒಂದು ಪ್ರೊಫೆಷನ್ ಆಗಿಬಿಟ್ಟಿದೆ. ಒಂದಿಬ್ಬರು ಮೂರು ಜನ ಹುಡುಗಿಯರನ್ನು ಸಾಕ್ಕೊಳ್ಳೋದು, ನಾ ಮೂರ್ನಾಲ್ಕು ಜನ ಒಟ್ಟಾಗೋದು, ಯಾ ಯಾರೋ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಅಂತ ಮಾಡ್ತಾರಲ್ಲ ಆ ಥರ ಆರ್ಡರ್ಸ್ ತೊಗೊಳ್ಳೋದು, ಯಾರು ಸರ್ ಅನ್ನೋದು, ಓ ಇಂಥವ್ರಾ, ಆಯ್ತು ಸರ್ ಪ್ಲ್ಯಾನ್ ಮಾಡ್ತೀವಿ ಬಿಡಿ ಸರ್, ಒಂದು ತಿಂಗಳ ರಿಸಲ್ಟ್ ಕೊಡ್ತೀವಿ ಸರ್, ಅವ್ರದ್ದೇನು ವಿಡಿಯೋ ಗಿಡಿಯೋ ಆಡಿಯೋ ಎಲ್ಲ ತರ್ತೀವಿ ಬಿಡಿ ಸರ್, ಇಷ್ಟು ದುಡ್ಡಾಗತ್ತೆ ಅಂತ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ. ವ್ಯಕ್ತಿ ಎಷ್ಟು ಪವರ್ಫುಲ್ ಅನ್ನೋದ್ರ ಮೇಲೆ ಎಷ್ಟು ದುಡ್ಡು ಕೊಡಬೇಕು, ಎಷ್ಟು ಫೀಸ್ ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಅವ್ರು ಮಾಡ್ತಾರೆ. ಅದೇ ರೀತಿ ಕೆಲವು ಈಗ ಯಾರ್ಯಾರು ಯಾರ್ಯಾರು ಆರ್ಡರ್ಸ್ ತೊಗೊಂಡಿದ್ದಾರಲ್ಲ ಕೋರ್ಟಿಂದ, ನಮ್ಮದು ಪಬ್ಲಿಷ್ ಮಾಡಬಾರ್ದು ಅಂತ, ಅಂಥವ್ರ ಕೇಸಲ್ಲಿ ಅವರು ಸಕ್ಸಸ್ ಆಗಿದ್ದಾರೆ, ಸಕ್ಸೀಡ್ ಆಗಿದ್ದಾರೆ, ಗೊತ್ತಾಯ್ತಾ? ಆಗ ಅಂಥವ್ರ ಕೇಸಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ತೊಗೊಂಡಿರ್ತಾರೆ, ಯಾಕಂದರೆ ಅವ್ರಿಗೆ ಆಗದದ್ದವ್ರು ಮಾಡಿಸಿರ್ತಾರಲ್ಲ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಈ ಒಂದು ಹನಿ ಟ್ರ್ಯಾಪ್ ಅಂತಕ್ಕಂಥ ಒಂದು ಪಿಡುಗು ಅಪರಾಧ ಏನಿದೆ, ಇದಕ್ಕೆ ಯಾರೂ ಬೆಂಬಲ ಕೊಡಬಾರ್ದು, ಮಾಡಿಸ್ಬಾರ್ದು, ಗೊತ್ತಾಯ್ತಾ? ತಮ್ಮ ವಿರೋಧಿಗಳ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಕಾನೂನು ಮಾರ್ಗವನ್ನು ಅನುಸರಿಸಿ ಕೇಸ್ಗಳನ್ನು ಹಾಕಿ ತಮ್ಮ ಕೆಲಸ ಮಾಡ್ಕೋಬೇಕೇ ವಿನಃ ಇದು ಅಸಂವಿಧಾನಿಕ ಮತ್ತು ಕಾನೂನು ವಿರೋಧಿ ಕ್ರಮ. ಇದಕ್ಕೆ ಇದರಲ್ಲಿ ಸಕ್ಸಸ್ ಆದರೆ ನೀವು ಜಯಶಾಲಿಗಳು, ಇಲ್ಲದೆ ಹೋದರೆ ಹೊಡೆತ ಬೀಳುತ್ತೆ, ಕಾನೂನು ಕ್ರಮ ತಗೋಬೇಕಾಗತ್ತೆ. ಸಂಬಂಧಪಟ್ಟವರು ಎಚ್ಚರ ಇರಲಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.